Hello, welcome back ಸ್ನೇಹಿತರೆ. ನಮ್ಮ ಜೊತೆಯಲ್ಲಿ ಹಾ ನಿಮ್ಮ ಹೆಸರು?
ಪ್ರವೀಣ್ ಕುಮಾರ್.
ಪ್ರವೀಣ್ ಕುಮಾರ್ ಸರ್ ಇದ್ದಾರೆ. ಇವರು ನಮ್ದು ತುಂಬಾ ಹಳೆ ಕಸ್ಟಮರ್. ಇವರು ನಮ್ಮ ಹತ್ರ ಡೂಡಲ್ ವರ್ಷನ್ ಒನ್ ಪರ್ಚೇಸ್ ಮಾಡಿರೋದು, ಸರ್ವಿಸ್ಗೆ ಅಂತ ಬಂದಿದೆ. ಈಗ ಟ್ಯೂಬ್ ಏನನ್ನ ಟ್ಯೂಬ್ ಹೋಗಿದ್ಯಾ?
ಟ್ಯೂಬ್ ಹೋಗಿದೆ.
ಟ್ಯೂಬ್ ಹೋಗಿದೆ, ಟ್ಯೂಬ್ ಚೇಂಜ್ ಮಾಡಿಸ್ತಾ ಇದ್ದಾರೆ. ಈಗ ಅವ್ರ ಹತ್ರ ಕೇಳೋಣ ಅವ್ರದ್ದು ಹೆಂಗಿದೆ ಎಕ್ಸ್ಪೀರಿಯನ್ಸ್ ಅಂತ. ಆಲ್ಮೋಸ್ಟ್ ಮೂರು ವರ್ಷ ಆಯ್ತು ಅವರು ನಮ್ಮ ಹತ್ರ ಪರ್ಚೇಸ್ ಮಾಡಿ. ಹತ್ರ ಹತ್ರ ಅವರು ಹದಿನೈದು ಸಾವಿರ ಕಿಲೋಮೀಟರ್ ಯೂಸ್ ಮಾಡಿದ್ದಾರೆ. ಅವ್ರದ್ದು ಎಕ್ಸ್ಪೀರಿಯನ್ಸ್ ಏನಿದೆ, ಅವ್ರಿಗೆ ಹೆಂಗ್ ಹೆಲ್ಪ್ ಆಗ್ತದೆ ಪ್ರಾಡಕ್ಟು, ಎಲ್ಲ ಡೀಟೇಲ್ಸ್ ಕೇಳೋಣ. Hello sir.
ಆಯ್ತು ಸರ್.
ಸರ್, ಹೇಗಿದೆ ಪ್ರಾಡಕ್ಟು ಡೂಡಲ್?
ತುಂಬ ತುಂಬ ಚೆನ್ನಾಗಿದೆ ಓಡಿಸಿರೋದ್ರಲ್ಲೆಲ್ಲ.
ಓಕೆ ಓಕೆ
ಬಟ್ ನನಗೆ ಡ್ಯೂಟಿಗೆಲ್ಲ ತುಂಬ ಅಂದರೆ ತುಂಬ ಯೂಸ್ಫುಲ್ ಆಗ್ತಿದೆ. ಗಾಡಿಗಿಂತ ಬುಲೆಟ್ ಬೈಕ್ಗಿಂತ ಇದೇ ಬೆಟರ್ ಅಂತ ಅನಿಸ್ತಿದೆ.
ಓಕೆ ಬುಲೆಟ್ ಇಂದ ಬೆಟರ್ ಅಂತೀರಾ? ನೋಡಿ ಸ್ನೇಹಿತರೆ, ನಾವು ವಿಡಿಯೋದಲ್ಲಿ ಹೇಳ್ತೀನಿ, ಲೈವ್ ಎಕ್ಸಾಂಪಲ್ ಇದಾರೆ ನಮ್ಮ ಜೊತೆಲಿ. ನಾವು ಬುಲೆಟ್ ಓಡಿಸೋದು, ಅಣ್ಣ ಅವರು ಬುಲೆಟ್ ಓಡಿಸೋದು. ಬಟ್ ನಾವು ಜಾಸ್ತಿ ಸೈಕಲ್ ಯೂಸ್ ಮಾಡಲ್ಲ, ಅಣ್ಣ ಸೈಕಲ್ ಯೂಸ್ ಮಾಡ್ತಾ ಇದ್ರೆ. ಅವರೇ ಹೇಳ್ತಾ ಇದಾರೆ ಬುಲೆಟ್ ಇಂದ ಬೆಟರ್ ನಿಮ್ಗೆ ಡೂಡಲ್ ಮಿನಿ ಬುಲೆಟ್. ಇಲ್ಲಿ ಇಷ್ಟೆಲ್ಲ ಕಿಲೋಮೀಟರ್ ನೀವು ಯೂಸ್ ಮಾಡಿದ್ದೀರಾ, ಏನ್ ಹೆಲ್ಪ್ ಆಗಿದೆ ನಿಮ್ಗೆ ಸೈಕಲ್ ಇಂದ? ಜನರು ಏನ್ ಹೇಳ್ತಾರೆ ಅಂದ್ರೆ ಇದು petrol petrol vehicle better, fast ಆಗಿ ಹೋಗ್ಬೋದು. ಜನರು ಏನ್ ಹೇಳ್ತಾರೆ ಅಂದ್ರೆ ನಾರ್ಮಲ್ ಸೈಕಲೇ ಬೆಟರು, ಈ ಎಲೆಕ್ಟ್ರಿಕ್ ಸೈಕಲ್ ಅಲ್ಲಿ ಏನ್ ಹೆಲ್ತ್ಗೂ ಬೆನಿಫಿಟ್ ಆಗಲ್ಲ ಅಂತಾರೆ. ಜನ ಏನ್ ಜನರು ಏನ್ ಹೇಳ್ತಾರೆ ಅಂದ್ರೆ ಎಲೆಕ್ಟ್ರಿಕ್ ಸೈಕಲ್ ಯಾಕೆ, ಎಲೆಕ್ಟ್ರಿಕ್ ಸ್ಕೂಟರ್ ತಗೊಳ್ಬಿಡೋಣ, ಆರಾಮಾಗಿ ನೂರ್ ನೂರ್ ಕಿಲೋಮೀಟರ್ ಹೋಗ್ಬೋದು, ಇನ್ನೂರ್ ಇನ್ನೂರು ಕಿಲೋಮೀಟರ್ ಹೋಗ್ಬೋದು ಅಂತಾರೆ. ಈಗ ನೀವು ಯಾಕೆ ಸರ್ ಅರವತ್ ಸಾವಿರ ಕೊಟ್ಟು ನೀವು ಯಾಕೆ ಇದು ಎಲೆಕ್ಟ್ರಿಕ್ ಸೈಕಲ್ ಪರ್ಚೇಸ್ ಮಾಡಿದಿರಾ? ಎಷ್ಟು ಕೊಟ್ಟಿದ್ದೀರಾ ನೀವು ಪೇಮೆಂಟ್?
ಅರವತ್ತು ಸಾವಿರ.
Sixty thousand.
ಹ್ಞೂ
Oh my god, sixty thousand ಕೊಟ್ಟು ನೀವು ಯಾಕೆ ಒಂದು ಎಲೆಕ್ಟ್ರಿಕ್ ಸೈಕಲ್ ಪರ್ಚೇಸ್ ಮಾಡಿದಿರಾ? ಮತ್ತೆ ಮೂರು ವರ್ಷ ನೀವು ಯೂಸ್ ಮಾಡಿದಿರಲ್ಲ, ಅದರಿಂದ ನಿಮಗೆ ಏನ್ ಬೆನಿಫಿಟ್ಸ್ ಆಗಿದೆ ಹೇಳಿ ಸರ್.
ನೋಡಿ ಸರ್, ಪೆಟ್ರೋಲ್ದು ನನಗೆ ಸೇವ್ ಆಗಿದೆ.
ಎಷ್ಟಾಗಿದೆ ಸರ್ ತಿಂಗಳಿಗೆ?
ಪೆಟ್ರೋಲು ತಿಂಗಳಿಗೆ ಒಂದು ಐದರಿಂದ ಆರು ಸಾವಿರ. ನಾನು ಊರಿಗೆ ಹೋಗ್ಬೇಕಂದ್ರೆ
ಸರ್ ಒಂದ್ ನಿಮಿಷ, ತಿಂಗಳಿಗೆ ಐದಿಂದ ಆರ್ ಸಾವಿರ ಬರೀ ಪೆಟ್ರೋಲ್ ಸೇವ್ ಆಗಿದೆ ನಿಮ್ಗೆ ಸರ್.
ಪೆಟ್ರೋಲ್ಗೆ ಹೌದು.
ವರ್ಷದ್ದು ತಿಂಗಳದು ಐದ್ ಸಾವಿರ, ಐದ್ ಸಾವಿರ ಹಾ ಐದ್ ಸಾವಿರ ಲೆಕ್ಕ ತಗೊಳ್ಳೋಣ.
ಹ್ಞೂ
ಐದ್ ಸಾವಿರ ಅಂದ್ರೆ ಹನ್ನೆರಡು ತಿಂಗಳದು ಸರ್. ಒಂದ್ ವರ್ಷದಲ್ಲಿ ವಸೂಲಿ ಆಯ್ತಲ್ಲ ನಿಮ್ದು.
ಹ್ಞೂ ಹೌದು.
ನೀವು ಮೂರ್ ವರ್ಷ ಯೂಸ್ ಮಾಡಿದಿರಾ ಸರ್, ಎರಡು ವರ್ಷ ನೀವು ಹತ್ರ ಹತ್ರ ಒಂದ್ ಲಕ್ಷ ಇನ್ನ ಸೇವ್ ಮಾಡಿದಿರಾ.
ಹ್ಞೂ
ಆಮೇಲೆ
ಹೆಲ್ತಿಗೆಲ್ಲ ಬೆನಿಫಿಟ್ ಇದೆ ಸರ್. ಇವಾಗ ನಾವು ಈಗ ನಾನೊಂದು ಫೈವ್ ಟು ಟೆನ್ ಟೆನ್ ಅಂತೂ ಆಗಿದೆ.
ಎಷ್ಟು ವೇಟ್ ಲಾಸ್ ಆಗಿದೆ? ಪಾಪ ಪಾಪ ಪಾ. ಬೇರೆ ಏನ್ ಬೆನಿಫಿಟ್ಸ್ ಇದೆ ಸರ್?
ಹೆಲ್ತಿಗೆ ಬೆನಿಫಿಟ್ ಇದೆ ಸರ್. ನೋಡಿ ಸರ್, ಇವಾಗ ಪೆಟ್ರೋಲ್ಗೆ ಹೋಗ್ತಾ ಹೋಗ್ತಾ ರೇಟ್ ಜಾಸ್ತಿ ಆಗ್ತಿದೆ.
ಕರೆಕ್ಟ್.
ಇದಾದರೆ ಬಿಚ್ಬಿಟ್ಟು ಮನೇಲಿ ತೊಗೊಂಡೋಗ್ಬಿಟ್ಟು ಚಾರ್ಜ್ ಇಟ್ಕೋಬೋದು. ಅದು ಚಾ ಇವಾಗ ಪೆಟ್ರೋಲ್ ಹೆಂಗಿದ್ರು ನೂರ ಎರಡು, ನೂರ ಹತ್ತು. ನಾನು ಇವಾಗ ಹಾಕ್ಸೋದೆಲ್ಲ ಶೆಲ್ಲಲ್ಲಿ ನೂರ ಹದಿನೆಂಟು, ನೂರ ಇಪ್ಪತ್ತು.
ಪಾಪ ಪಾಪ ಪಾಪ.
ಅದ್ರ ಬದಲು ಇದರಲ್ಲಿ ಇದಾದರೆ ಮನೆ ಒಳಗಡೆ ಬಿಚ್ಬೋದು, ತೊಗೊಂಡೋಗ್ಬಿಟ್ಟು ಚಾರ್ಜ್ ಇಟ್ಕೊಂಡು ಮತ್ತೆ ಯೂಸ್ ಮಾಡ್ಕೋಬೋದು. ತ್ರೀ ಫೋರ್ ಡೇಸ್ ಅಂತೂ ಚಾರ್ಜಿಗೆ ಇಡ್ಲಿಲ್ಲ ಅಂತ ನನಗೆ ತುಂಬ ರಿಲ್ಯಾಕ್ಸ್ ಸಿಕ್ಕಿದೆ. ರಿಲ್ಯಾಕ್ಸ್ ಯಾವ ಥರ?
ರಿಲ್ಯಾಕ್ಸ್.
ಹಾಂ ಹೌದು, ಯಾಕಂದರೆ ಇವಾಗ ನೇಚರ್ ಒಳ್ಳೆ ವ್ಯೂ ಪಾಯಿಂಟು, ಒಳ್ಳೆ ಬೆನಿಫಿಟ್ಟು ಈ ಗಾಳೀಲಿ. ಈಗ ಬೈಕಲ್ಲಿ ಹೋದ್ರೆ ಹೆಲ್ಮೆಟ್ ಹಾಕೋಬೇಕು, ಅದು ನೀಟಾಗಿ ಮಾಸ್ಕ್ ಎಲ್ಲ ಹಾಕೊಂಡು ಹೋಗ್ತಾ ಇರ್ಬೇಕು. ಇದಾದರೆ ನಾರ್ಮಲಾಗಿ ಗಾಳಿ, ಫ್ರೆಶ್ ಏರು, ಒಳ್ಳೆ ಹೆಲ್ತಿಗೆ ಬೆನಿಫಿಟ್ ಇದೆ ಅದು.
ಡೈಲಿ ಎಷ್ಟು ಕಿಲೋಮೀಟರ್ ಯೂಸ್ ಮಾಡ್ತಾ ಇದ್ದೀರಾ ಸರ್?
ಡೈಲಿ ಒಂದು sixty to eighty.
Sixty to eighty kilometres sir.
ಹ್ಞೂ
ನಿಮ್ಮಿಂದ ಈ ವಿಡಿಯೋ ನೋಡ್ತಾ ಇರೋರಿಗೆ ಎಲ್ಲರಿಗೆ ಇನ್ಸ್ಪಿರೇಷನ್ ಇದು. ನಮ್ sir sixty to eighty kilometre use ಮಾಡ್ತಾ ಇದ್ದಾರೆ ಸ್ನೇಹಿತರೆ. ತಿಂಗಳಿಗೆ ಐದ್ ಸಾವಿರ ಪೆಟ್ರೋಲ್ ದುಡ್ಡು ಸೇವ್ ಮಾಡ್ತಾ ಇದ್ದಾರೆ. ವರ್ಷಕ್ಕೆ ಅವರು ಅರವತ್ ಸಾವಿರ ಸೇವ್ ಮಾಡ್ತಾ ಇದ್ದಾರೆ. ಮೂರು ವರ್ಷದಲ್ಲಿ ಅವರು approx one lakh eighty thousand save ಮಾಡಿದ್ದಾರೆ. ಹೆಲ್ತ್ ಅಲ್ಲಿ ಅವ್ರಿಗೆ ಟೆನ್ ಕೆ ಜಿಸ್ ಡೌನ್ ಆಗಿದೆ. ನಿಮ್ ಮುಂದೆನೆ ಲೈವ್ ಎಕ್ಸಾಂಪಲ್ ಇದೆ. ಈಗ ಇನ್ನ ಏನ್ ಬೇಕು ಸ್ನೇಹಿತರೆ ನಿಮ್ಗೆ? ಬನ್ನಿ, Bharat cycle hub visit ಮಾಡಿ, ಇದೆಲ್ಲ ಬೆನಿಫಿಟ್ಸ್ ತಗೊಳೋಗಿ. ಇನ್ನ ನಿಮ್ಗೆ ಏನೇನಿದೆ ನಿಮ್ಮ ಮೈಂಡಲ್ಲಿ ಕ್ವಶನ್ಸ್ ಕಮೆಂಟ್ ಹಾಕಿ, ನಾವು ರೆಸ್ಪಾಂಡ್ ಮಾಡ್ತೀನಿ. ನಮ್ಮ ಹತ್ರ ಸ್ಟಾರ್ಟಿಂಗ್ ಪ್ರೈಸ್ ಹದಿನೈದು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ. ಬಿಲೋ ಮೆನ್ಷನ್ ಆಗಿರೋದು ನಂಬರ್ಗೆ ನೀವು ಫೋನ್ ಮಾಡ್ಬೋದು. ಇಲ್ಲಾಂದ್ರೆ ಬಿಲೋ ಒಂದು I icon ಇದೆ, ಅಲ್ಲಿ ನೀವು ಕ್ಲಿಕ್ ಮಾಡ್ತಾರೆ ಅಂದ್ರೆ ಆ ವಿಡಿಯೋದು ಡೀಟೇಲ್ಸ್ ಎಲ್ಲ ನಿಮಗೆ ಸಿಗ್ಬಿಡುತ್ತೆ. Okay sir, thank you sir.
Thank you.